ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ನ ಈ ಒಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ಭಾನುವಾರ ಶಿಶಿರ್ ಅವರು ಮನೆಗೆ ಹೋಗಿದ್ರು ನಾಮಿನೇಟ್ ಆಗಿ. ಹಾಗೆ ಆ ಒಂದು ಸಿಟ್ಟನ್ನು ನೀವು ಬಾಕ್ಸಿಂಗ್ ಮಾಡೋದರ ಮೂಲಕ ತೋರಿಸಿ ಅಂತ ಹೇಳಿದಾಗ ಭವ್ಯಗೌಡರವರು ಐಶ್ವರ್ಯನ ತಗೊಂಡು ಶಿಶಿರ್ನ ಜೊತೆ ಮಾತನಾಡಬೇಕಾದ್ರೆ ಐಶ್ವರ್ಯರವರ ಪರ್ಮಿಷನ್ ಬೇಕು ಅನ್ನೋ ಸ್ಟೇಟ್ಮೆಂಟ್ ತಗೊಂಡಿರ್ತಾರೆ. ಈ ಮಾತಿಗೆ ಐಶ್ವರ್ಯ ಪ್ರಶ್ನೆ ಮಾಡ್ತಾ ಸಿಟ್ಟು ಮಾಡಿಕೊಂಡು ಭವ್ಯ ಮತ್ತು ತ್ರಿವಿಕ್ರಮ್ರನ್ನ ಕೇಳ್ತಾರೆ. ಅದಕ್ಕೆ ಭವ್ಯ ಗೌಡರವರು ಬೆಕ್ಕು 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 ಅಂತ ಕಿಂಡಲ್ ಮಾಡ್ತಿರ್ತಾರೆ. ಐಶ್ವರ್ಯರವರು ಯಾರನ್ನು ಜಗ್ಗದೆ ಡೈರೆಕ್ಟಾಗಿ ಮಾತಾಡ್ತಾರೆ. ಹಾಗೆ ಇದೇ ಟೈಮ್ನಲ್ಲಿ ಗೋಲ್ಡ್ ಸುರೇಶ್ ರವರಿಗೆ ತುರ್ತು ಪರಿಸ್ಥಿತಿ ಆಗಿರೋದ್ರಿಂದ ಮನೆಗೆ ಹೋಗಬೇಕಾದ ಪರಿಸ್ಥಿತಿ ಬರುತ್ತೆ. ಆದ್ದರಿಂದ ಬಿಗ್ ಬಾಸ್ ಮನೆಯವರು ಸುರೇಶ್ನನ್ನು ಮನೆಗೆ ಕಳಿಸಿಕೊಡುತ್ತಾರೆ. ತುಂಬ ಕಷ್ಟಪಟ್ಟು ಆಡಿದ ವ್ಯಕ್ತಿ ಅಂದರೆ ಗೋಲ್ಡ್ ಸುರೇಶ್ ರವರು. ಅವರ ಕಾಲು ನೋವಿದ್ರೂ ಸಮೇತ ಚೆನ್ನಾಗಿ ಆಟ ಆಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಬೇರೆಯವರನ್ನು ಹೋಲಿಸಿದ್ರೆ ಈ ಗೋಲ್ಡ್ ಸುರೇಶ್ ಪರವಾಗಿಲ್ಲ, ಒಂದು ಇನ್ನು ಮುಂದೆ ಒಂದು 2-3 ವಾರ ಇರ್ತಿದ್ರು ಅನ್ನಿಸ್ತು. ಶಿಶಿರ್ ಹೋದ ಹಾಗೆಯೇ ಗೋಲ್ಡ್ ಸುರೇಶ್ ಹೋಗಿರೋದು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಹಾಗೆ ಬಿಗ್ ಬಾಸ್ ಮನೆಗೆ ಒಂಥರ ಬೇಜಾರ ತಂದಿದೆ ಅಂತ ಹೇಳ್ಬೋದು. ಹಾಗೆ ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳು ಶಿಶಿರ್ ಹೋಗಿರೋದನ್ನೇ ಬೇಜಾರ ತಡ್ಕೊಳಕ್ಕಾಗಲಿಲ್ಲ, ಸ್ಟ್ರಾಂಗ್ ಸ್ಪರ್ಧಿನೇ ಮನೆಯಿಂದ ಹೊರ ಹೋಗಿದ್ದಾರೆ ಅಂತ ಬೇಜಾರ ಮಾಡ್ಕೊಂಡಿದ್ರು. ಇದರಿಂದ ಇದನ್ನು ನೋಡಿನೂ ಸಹ ಸಖತ್ತು ಬೇಜಾರಾದರು. ಕೆಲವರು ಶಿಶಿರ್ನ ನೆನೆಸ್ಕೊಂಡು ಮಲ್ಕೊಂಡ್ರು, ಕೆಲವರು ರಜತ್ನ ನೆನೆಸ್ಕೊಂಡು ಮಲ್ಕೊಂಡ್ರು, ಕೆಲವರು ಗೋಲ್ಡ್ ಸುರೇಶ್ನ ನೆನೆಸ್ಕೊಂಡು ಮಲ್ಕೊಂಡ್ರು. ಎಲ್ಲರೂ ಮಲ್ಕೊಂಡು ಬೆಳಿಗ್ಗೆ ಒಂದು ಸಾಂಗ್ ಮೂಲಕ ಎಲ್ಲರೂ ಎದ್ದೇಳ್ತಾರೆ. ಹೊರಗಡೆ ಡೋರ್ ಓಪನ್ ಮಾಡಿದ ತಕ್ಷಣ ನೋಡಿದ್ರೆ ಫುಲ್ ಮನೆ ಫುಲ್ ಕಸ ತುಂಬಿಸಿಟ್ಟಿರ್ತಾರೆ. ಅಂದರೆ ಒಂದು ಟಾಸ್ಕ್ ರೀತಿಯಲ್ಲಿ ಕೊಟ್ಟಿರ್ತಾರೆ. ಮನೆಯವರೆಲ್ಲ ಸೇರಿಕೊಂಡು ಕಸ ಹಾಕಿರ್ತಾರಲ್ಲ, ಅದನ್ನೆಲ್ಲ 1 ಅವರಲ್ಲಿ ಕ್ಲೀನ್ ಮಾಡಬೇಕು. ಈ ಥರ ಕ್ಲೀನ್ ಮಾಡಿದ್ರೆ ಮನೆಗೆ ಬರುವಂಥ ಪದಾರ್ಥಗಳು, ಗ್ರಾಸರೀಸ್ ಎಲ್ಲ ಬರುತ್ತೆ ಅಂತ ಬಿಗ್ ಬಾಸ್ ಹೇಳ್ತಾರೆ. ಎಲ್ಲರೂ ಚೆನ್ನಾಗಿ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಕೆಲಸ ಮಾಡ್ತಾರೆ. ಹಾಗೆ ರಜತ್ರವರು ಮಾತ್ರ ಸಿಲ್ಲಿಯಾಗಿ ಬೇಕಾನೋ ಬೇಡೋ ಅನ್ನೋ ಥರ ಕೆಲಸ ಮಾಡ್ತಿರ್ತಾರೆ. ಏನೋ ಸಿಲ್ಲಿಯಾಗಿ ಮಾಡಬೇಕೋ ಬೇಡೋ ಅನ್ನೋ ಥರ ರಜತ್ರವರು ಮಾಡ್ತಿರ್ತಾರೆ. ಇದನ್ನು ನೋಡ್ಬಿಟ್ಟು ತ್ರಿವಿಕ್ರಮ್ರವರು, ಬುಜ್ಜಿ ನೀನು ಈ ಥರ ಮಾಡಬೇಡ, ಸ್ವಲ್ಪ ನೀಟಾಗಿ ಮಾಡು, ಚೆನ್ನಾಗಿ ತಗೋ ಕಸನ, ಈ ಕಡೆ ಹಣ್ಬೇಡ, ನೀಟಾಗಿ ಗುಡಿಸ್ಕೋ ಅಂತ ಹೇಳ್ತಿರ್ತಾರೆ.
ಕಸ ಕ್ಲೀನ್ ಮಾಡುವ ಟಾಸ್ಕ್ ಮುಗಿಯುತ್ತೆ, 1 ಅವರ್ ಆಗಿರುತ್ತೆ. ಅದಾದಮೇಲೂ ಸಹ ತ್ರಿವಿಕ್ರಮ್ ಮಂಜೂರವರೆಲ್ಲ ಇನ್ನೇನು ಸ್ವಲ್ಪ ಇದೆ, ನೀಟಾಗಿ ಕ್ಲೀನ್ ಮಾಡಿಬಿಡೋಣ ಅಂತ ಮಾಡ್ತಿರ್ತಾರೆ. ಅದನ್ನು ನೋಡಿ ರಜತ್ರವರು ಹೇಳ್ತಾರೆ, ನೀವು ಎಷ್ಟು ಕೊಟ್ಟಿದ್ದಾರೆ ಅಷ್ಟು ಮಾತ್ರ ಕೆಲಸ ಮಾಡಿ, ಸುಮ್ಮನೆ ಎಕ್ಸ್ಟ್ರಾ ಎಂತಕ್ಕೆ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಏನಾಗಲ್ಲ ಮಾಡಿದ್ರೆ ಬಾ ಮಾಡು ಅಂತ ಹೇಳ್ತಾರೆ. ನಾನು ಮಾಡಲ್ಲ, ನನಗೆ ಎಷ್ಟು ಕೊಟ್ಟಿದ್ದಾರೆ ಅಷ್ಟು ಮಾತ್ರ ನಾನು ಮಾಡೋದು ಅಂತ ಹೇಳಿ ಸುಮ್ಮನೆ ಹೋಗಿ ಸೋಫಾದಲ್ಲಿ ಕೂತ್ಕೋತಾರೆ. ತ್ರಿವಿಕ್ರಮ್ರವರು ಸುಮ್ಮನೆ ಹಂಗೆ ಮಾತಾಡ್ತಾ ಗೌತಮಿ ಅವರಿಗೆ ಹೇಳ್ತಾರೆ, ಕ್ಯಾಪ್ಟನ್ ಗೌತಮಿ ಅವರೇ ನೋಡಿ ಅವರು ಕೆಲಸ ಮಾಡ್ತಿಲ್ಲ ನೋಡಿ ಹೆಂಗೆ ಹೇಳ್ತಿದ್ದಾರೆ ಅಂತ. ಅದಕ್ಕೆ ಗೌತಮಿಯವರು ಹೌದು ನಾನು ನೋಡ್ತಾ ಇದ್ದೀನಲ್ಲ, ಅವ್ರಿಗೆ ಅವರಂಥವರಿಗೆಲ್ಲ ಎಲ್ಲಿ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಮಾತಾಡ್ತಾ ಕ್ಲೀನ್ ಮಾಡ್ತಿರುವಾಗ ಗೌತಮಿ ಅವರು ದಿಂಬು ಕೆಳಗಡೆ ಬಿದ್ದಿರುತ್ತೆ, ಅದನ್ನ ತೆಗೆದು ಅಲ್ಲಿಗೆ ಹಾಕ್ತಾರೆ, ಎಸಿತಾರೆ. ಅಲ್ಲಿ ರಜತ್ರವ್ರು ಕೂತಿರ್ತಾರೆ. ಅವರು ಬೆರಳಿಗೆ ಟಚ್ ಆಗುತ್ತಷ್ಟೇ, ಏನು ನನಗೆ ನೋವಾಗಲ್ವ, ಯಾಕೆ ಆ ಥರ ಎಸಿತೀಯ ಅಂತೇಳಿ ಕೆಳಗೆ ನೆಲಕ್ಕೆ ಎಸಿತಾರೆ. ನಾನೇ ನಿನಗೆ ಎಸಲಿಲ್ಲ ಅಂತ ಅಲ್ಲೊಂದು ಸ್ವಲ್ಪ ವಾದ ವಿವಾದ ಆಗುತ್ತೆ. ಅದಕ್ಕೆ ಸಿಟ್ಟು ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತಲ್ಲಿ ಗ್ರಾಸರೀಸ್ ಎಲ್ಲ ಬರ್ತದೆ. ಓ ನನಗೆ ಆಗಲೇ ಹೇಳ್ತಿದ್ದೆ ನೀನು ಹಣ್ಣು ತಿನ್ನೋದು ಮಲ್ಕೊಳ್ಳೋದು, ಇಲ್ಲ ಕೂತ್ಕೊಂಡು ಯಾರ ಬಗ್ಗೆ ಆದರೂ ಮಾತಾಡ್ತಾ ಕೂತ್ಕೋತೀಯ ನೀನು ಅಂತ ಹೇಳ್ತೀಯಾ, ಇದು ನಿಮ್ಮನೇದಾ ಅಂತ ಅಲ್ಲೊಂದು ಸ್ವಲ್ಪ ವಾದ ವಿವಾದ ಆಗುತ್ತೆ. ಮಂಜು ಗೌತಮಿ ಪರ ಮಾತನಾಡಲಿಕ್ಕೆ ಬರ್ತಾರೆ. ಬುಟಾಕು ಯಾಕೆ ಆ ಥರ ಮಾತಾಡ್ತೀಯ ಬಿಡು, ಅದೇನು ನಿನಗೆ ನೋವಾಗಿಲ್ಲಲ್ಲ ಅಂತ. ಆಮೇಲೆ ಹೇಳ್ತಾರೆ ರಜತ್ರವರು, ಗೌತಮಿ ಬಕೆಟ್ ಹಿಡ್ಕೊಂಡಿದ್ದಾಳೆ, ಇವಳೇ ದೊಡ್ಡ ಬಕೆಟು, ಇನ್ನು ಅವಳೊಂದು ಬಕೆಟ್ ಹಿಡ್ಕೊಂಡಿದ್ದಾಳೆ, ಇಷ್ಟು ವಾರ ಬಂದ್ಬಿಟ್ಟಲ್ಲ 12 ವಾರದಿಂದ ಬಕೆಟ್ ಹಿಡ್ಕೊಂಡೇ ಬಂದ್ಬಿಟ್ಟೆ ನೀನು ಅಂತ ಹೇಳ್ತಾರೆ. ಹೌದು ನಾ ಬಕೆಟ್ ಹಿಡ್ಕೊಂಡೇ ಬಂದಿದ್ದೀನಿ, ಇನ್ನು ಮುಂದೆನೂ ಬಕೆಟ್ ಹಿಡ್ಕೊಂಡೇ ಹೋಗ್ತೀನಿ, ಏನು ಮಾಡ್ತೀಯಾ ಅಂತ ಕೇಳ್ತಾರೆ. ಇವೆಲ್ಲ ಜಗಳಗಳು ಮುಗಿದ ಮೇಲೆ ನಂತರ ಟಾಸ್ಕ್ ವಿಚಾರವಾಗಿ, ನಾಮಿನೇಷನ್ ಪ್ರಕ್ರಿಯೆ ಟಾಸ್ಕ್ ವಿಷಯವಾಗಿ ಎರಡು ಸ್ಪರ್ಧಿಗಳನ್ನು ಆಯ್ಕೆ ಮಾಡ್ತಾರೆ ಟೀಮಾಗಿ. ಒಂದು ಟೀಮ್ನಲ್ಲಿ ತ್ರಿವಿಕ್ರಮ್, ಇನ್ನೊಂದು ಟೀಮಲ್ಲಿ ರಜತರನ್ನು ಇಬ್ಬರು ಸ್ಪರ್ಧಿಗಳನ್ನು ಆಯ್ಕೆ ಮಾಡ್ತಾರೆ. ಹಾಗೆ ಅವರ ಟೀಮಲ್ಲಿ ಆಡುವವರು ಅಂದರೆ ಅವರಿಗೆ ಟೀಮ್ನಲ್ಲೂ ಒಂದು ಹೆಸರನ್ನು ಸಹ ಇಡ್ತಾರೆ. ನಿಮಗೆ ಯಾರ್ಯಾರು ಇಷ್ಟ ಅವರನ್ನು ಟೀಮಲ್ಲಿ, ಒಂದು ಟೀಮಲ್ಲಿ ಇಬ್ಬರು ಹುಡುಗಿರು ಇರಲೇಬೇಕು ಅಂತ ಹೇಳಿ ಒಂದು ಟೀಮನ್ನು ರಚನೆ ಮಾಡ್ಕೊಳ್ಳಿ, ನಿಮ್ಗೆ ಯಾರಿಷ್ಟ ಅವ್ರನ್ನ ಕರ್ಕೊಳ್ಳಿ ಅಂತ ಹೇಳಿರ್ತಾರೆ ಬಿಗ್ ಬಾಸ್ನವರು. ಇಲ್ಲಿ ರಜತ್ ರವರುಗೆ ಮೋಕ್ಷಿತಾ, ಧನ್ರಾಜ್, ಹನುಮಂತ ಮತ್ತು ಐಶ್ವರ್ಯರವರು ಒಂದು ಟೀಮ್ ಆದರೆ, ತ್ರಿವಿಕ್ರಮ್ ರವರ ಟೀಮ್ನಲ್ಲಿ ಭವ್ಯ ಗೌಡ, ಗೌತಮಿ ಜಾಧವ್ ಆ್ಯಂಡ್ ಮಂಜು ಮತ್ತು ಚೈತ್ರ ಕುಂದಾಪುರ ಇಷ್ಟು ತ್ರಿವಿಕ್ರಮ್ರವರ ಟೀಮ್ ಆಗಿರುತ್ತೆ. ಒಂದು ಗೇಮನ್ನು ಕೊಟ್ಟಿರ್ತಾರೆ. ಬಿಗ್ ಬಾಸ್ ಅವರು ಒಂದು ಆದೇಶವನ್ನು ಹೇಳ್ತಾರೆ, ಈಗ ಒಂದು ಕೊಡುವ ಟಾಸ್ಕ್ನಲ್ಲಿ ಯಾರು ಈ ಟಾಸ್ಕ್ಗಳಲ್ಲಿ ಯಾರು ವಿನ್ ಆಗ್ತಾರೆ ಆ ಟೀಮ್ನಿಂದ ಅಪೋಸಿಟ್ ಟೀಮ್ನಲ್ಲಿ ಯಾರಾದರನ್ನು ಬೇಕಾದ್ರೆ ನಾಮಿನೇಟ್ ಮಾಡಬಹುದು ಅಂತ ಒಂದು ಅಧಿಕಾರ ಪಡೆದುಕೊಳ್ಳುತ್ತಾರೆ ಅಂತ ಒಂದು ಸಂದೇಶವನ್ನು ಕಳಿಸ್ತಾರೆ.
ಮತ್ತು ಯಾರು ನಾಮಿನೇಟ್ ಆಗಲ್ವೋ ಅವರು ಕ್ಯಾಪ್ಟನ್ಸಿಯ ಆಟ ಆಡಲು ಅಧಿಕಾರವನ್ನು ಹೊಂದುತ್ತಾರೆ ಅಂತ ಬಿಗ್ ಬಾಸ್ ಆದೇಶವನ್ನು ಹೇಳ್ತಾರೆ. ಟಾಸ್ಕ್ ಯಾವ ರೀತಿ ಇತ್ತು, ಏನು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.